ಇಲ್ಲ, ಅಗ್ರೆಷನ್ ಯಾಕೆ ಬರುತ್ತಂದ್ರೆ ನಾವು ಹಾರ್ಮೋನ್ಸ್ ಎಲ್ಲ ತಗೊಂತಿರ್ತೀವಿ. ಯಾರು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೈಯೋದು, ಕಿರ್ಚಾಡೋದು. ಸೊ ಅದೇನಾದ್ರು ಸಿಕ್ಬಿಡ್ತಂದ್ರೆ ಅಗ್ರೆಷನ್ ಇರಲ್ಲ. ಫಸ್ಟ್ ಎಲ್ಲ ಕರಿತಿದ್ರು, ಬಾ ಅಂತ, ಏನಿರ್ತೀಯ ಬಾ, ಬಂದ್ ನಮ್ಮ ಹತ್ರ ಆರಾಮಾಗಿ ರಾಣಿ ತರ ಇರು ನೀನು. ಈಗ ಐವತ್ತು ದಿನಾನು ಮೂರ್ ದಿನಾನು ನಾವು ನಾಟಕ ಮಾಡಕ್ ಚಾನ್ಸೇ ಇಲ್ಲ. ಇಲ್ಲ ಡಿಸ್ನಿ ಹಾಟ್ಸ್ಟಾರ್ ಇದೆ ಝಾನ್ಸಿ ಅಂತ, ಅದ್ರಲ್ಲಿ ವಿಲನ್ ಆಗಿ ಮಾಡಿದ್ವಿ. ನೀವು ಹೇಳಿಲ್ಲ ಅಂದ್ರೆ ನಿಮ್ಗೆ ನೀವೇ ಮೋಸ ಮಾಡ್ಕೊಂಡಂಗೆ. ಧ್ವನಿ ಸ್ವಲ್ಪ ಹುಡುಗನ್ ತರ ಇರುತ್ತೆ, ಅದು ಅದೊಂದು ಕೀಳರಿಮೆ ಇರುತ್ತೆ. ಸೊ ನೀವೇ ನಿಮ್ಮನ್ನ ಒಪ್ಕೊಂಡಿಲ್ಲ ಅಂದ್ರೆ ಜನನ್ನ ಹೆಂಗೆ ಒಪ್ಪಿಸ್ತೀರ? ಪ್ರೌಡ್ ಆಗಿ ಹೇಳ್ಕೊತೀವಿ ನಾವು, ನೀತು ನನ್ನ ಫ್ರೆಂಡ್ ಅಂತ ಹೇಳಿ. ಇವಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂದ್ರೆ ಇದ್ರ ಹಿಂದೆ ಸಿಕ್ಕಾಪಟ್ಟೆ ಕಷ್ಟ ಇದೆ.
ಅಗ್ರೆಷನ್ ವಿಚಾರ ಮಾತಾಡ್ತಾ ಇದ್ದೀವಿ, ಇದನ್ನೆಲ್ಲ ನೀವು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರ?
ಹ್ಮ್
ಅಂದ್ರೆ ಆ ಆ ಕಮ್ಯುನಿಟಿ ಜನರ ಜೊತೆ ಇರ್ತಾ ಇದ್ದೆ, ಅವ್ರ ಜೊತೆ ಹೋಗ್ತಾ ಇದ್ದೆ ಅಂತ ಹೇಳಿದ್ರೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರ?
ಹ್ಮ್
ಅಂದ್ರೆ ಯಾಕೆ ಅಷ್ಟೊಂದು ಅಗ್ರೆಷನ್ ಬರುತ್ತೆ, ಏನಾಗುತ್ತೆ ಅಂತ?
ಇಲ್ಲ, ಅಗ್ರೆಷನ್ ಯಾಕೆ ಬರುತ್ತಂದ್ರೆ ನಾವು ಹಾರ್ಮೋನ್ಸ್ ಎಲ್ಲ ತಗೊಂತಿರ್ತೀವಿ. ಒಬ್ರು ಏನ್ ಮಾಡ್ತಾರೆ, ಫ್ಯಾಮಿಲಿ ಬಿಟ್ಟು ಬಂದ್ಬಿಟ್ಟಿರ್ತಾರೆ, ಅವ್ರಿಗೆ ದುಡ್ಡು ಬರ್ತಿರಲ್ಲ, ಈಗ ಹಸು ಆಗ್ತಿರುತ್ತೆ, ಫ್ಯಾಮಿಲಿ ನೋಡ್ಬೇಕು ಅಂತಿರುತ್ತೆ. ಸೊ ಆ ಟೈಮಲ್ಲಿ ಅವ್ರು ಆ ಒಂದು ಅಗ್ರೆಷನ್ನ ಜನರ ಮೇಲೆ ತೋರ್ಸೋದು. ಯಾರೋ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಬೈಯೋದು, ಕಿರ್ಚಾಡೋದು. ಸೊ ಅವ್ರಿಗೆ ಆ ಫೀಲೇ ಇರಲ್ಲ, ಆ ಫೀಲ್ ಹೋಗ್ಬಿಟ್ಟಿರ್ತದೆ. ಒಬ್ರಿಗೆ ಪ್ರೀತಿ ಮಾಡಬೇಕು, ಒಬ್ರಿಗೆ ಪ್ರೀತಿಯಿಂದ ನಡ್ಕೋಬೇಕು. ಯಾಕಂದ್ರೆ ಅದು ಮನೇಲೇ ಪ್ರೀತಿ ಕೊಟ್ಟಿಲ್ಲ, ಇಲ್ಲಿ ಹೊರಗಡೆ ಜನಕ್ಕೆ ಯಾಕೆ ಪ್ರೀತಿ ಕೊಡ್ಬೇಕು ಅನ್ನೋದು ಅಗ್ರೆಷನ್ ಬಂದ್ಬಿಡುತ್ತೆ ಅಷ್ಟೇ. ಬಟ್ ಅವರಲ್ಲೂ ಒಂದು ಆ ಮನಸ್ಸು ಇದ್ದೇ ಇರುತ್ತೆ. ಈಗ ನನಗೆ ಹೇಗೆ ನನ್ನ ಫ್ರೆಂಡು ಸಪೋರ್ಟ್ ಮಾಡಿದ್ನಲ್ಲ ಕಾಲೇಜ್ ಟೈಮಲ್ಲಿ, ಆ ಥರ ಯಾರೋ ಸಪೋರ್ಟ್ ಮಾಡಿದಾಗ ಅವ್ರಿಗೂ ಅನ್ಸುತ್ತೆ, ಓಕೆ ನನಗೊಬ್ರು ಯಾರೋ ಇದ್ದಾರೆ, ನನಗೂ ಆ್ಯಸ್ ಅ ಫ್ರೆಂಡಾಗಿ ಫ್ರೆಂಡ್ ಥರನೇ ನೋಡ್ತಿದ್ದ ನೀನು, ಅವ್ನ ಮಾತಿಗೆ ಬೆಲೆ ಕೊಡಬೇಕು ಅನ್ನೋದು ಬರ್ ಬರುತ್ತೆ. ಅವರು ಕೆಟ್ಟ ಕೆಲಸ ಮಾಡಲ್ಲ, ಅವಾಗ ಒಳ್ಳೆ ದಾರಿ ತುಳಿತಾರೆ. ಸೊ ಹಾಗಾಗಿ ಒಂದು ಫ್ರೆಂಡ್ ಸಪೋರ್ಟು, ಒಂದು ಫ್ಯಾಮಿಲಿ ಸಪೋರ್ಟ್ ತುಂಬ ಆ್ಯಡ್ ಆನ್ ಆಗುತ್ತೆ. ಸೊ ಅದೇನಾದ್ರೂ ಸಿಕ್ಬಿಡ್ತಂದ್ರೆ ಅಗ್ರೆಷನ್ ಇರಲ್ಲ.
ಓಕೆ, ಎಲ್ಲ ಇನ್ ಕಮ್ಯುನಿಟಿ ಅವ್ರ ಜೊತೆಗೆ ಬೆರಿಬೇಕಾದ್ರೆ ಅವರೆಲ್ಲ ಏನ್ ಹೇಳ್ತಾ ಇದ್ರು ಅಂತ? ಅಂದ್ರೆ ನೀವಿನ್ನು ಆಗಿನ್ನೂ ಹೋಗ್ತಾ ಇದ್ರ, ನಿಮ್ಮ ಮನ್ಸಲ್ಲಿ ಆ ಥರದ ತೊಳಲಾಟಗಳೆಲ್ಲ ಇರುತ್ತೆ, ಅವ್ ಅವ್ರು ಏನ್ ಹೇಳ್ತಾ ಇದ್ರು ನಿಮ್ಗೆ?
ಹ್ಮ್ ಹ್ಮ್ ಅವರೆಲ್ಲ ನಂಗೆ ಹೇಳ್ತಿದ್ರು, ಇಲ್ಲ ನೀನು ಸ್ವಲ್ಪ ಡಿಫ್ರೆಂಟ್ ಇದೆಯಾ, ನಮ್ಮೆಲ್ಲರ್ಕಿಂತ ಡಿಫ್ರೆಂಟ್ ಆಗಿದೆಯಾ.
ಅವರೇ ಒಪ್ಕೋತಿದ್ರು?
ಅವ್ರು ಒಪ್ಕೋತಿದ್ರು. ಫಸ್ಟೆಲ್ಲ ಕರಿತಿದ್ರು, ಬಾ ಅಲ್ಲಿ ಏನಿರ್ತೀಯ ಬಾ, ಬಂದ್ ನಮ್ಮ ಹತ್ರ ಆರಾಮಾಗಿ ರಾಣಿ ಥರ ಇರು ನೀನು, ಹಂಗಿರು ಹಿಂಗಿರು, ಅಷ್ಟು ದುಡಿ ಇಷ್ಟು ದುಡಿ ಅಂತ ಹೇಳ್ತಿದ್ರು.
ಓಕೆ
ಬಟ್ ನನಗೆ ಇವಾಗ ನೋಡಿ, ಲಕ್ಷಾನ್ಗಟ್ಲೆ ದುಡಿದು ನಿಮ್ಮ ಮನೆಗೆ ಬಂದು ಒಂದೊತ್ತು ಊಟ ತಿನ್ಬೇಕಾದ್ರೆ ಅದೊಂದು ನೆಮ್ಮದಿ ಇರಬೇಕು. ನೀವು ಹತ್ತು ಹತ್ತು ರೂಪಾಯಿನೇ ದುಡೀರಿ, ಮನೆಗೆ ಬಂದು ಗಂಜಿ ಕುಡಿದ್ರೂ ಅದೊಂದು ತಿನ್ ತಿನ್ಬೇಕು ಅಂತ ನೆಮ್ಮದಿ ಸಿಕ್ಕಾಗ ಅದು ಕೋಟಿ ಕೊಟ್ಟರು ಸಿಗಲ್ಲ ಅದು. ಸೊ ಆ ಕಾನ್ಸೆಪ್ಟ್ ನಂಗೆ ಗೊತ್ತಿತ್ತು.
ಓಕೆ,
ಸೊ ಜನರ ಪ್ರೀತಿ ಬೇಕಾಗಿತ್ತು ನನಗೆ. ಯಾಕಂದರೆ ನಾನು ಅದನ್ನೆಲ್ಲ ಕಳ್ಕೊಂಬಂದಿದ್ದು ಚಿಕ್ಕ ವಯಸ್ಸಿಂದನೂ. ಬೇಡ ಬೇಡ, ಯಾರ ಸವಾಸನೂ ಬೇಡ, ಎಕ್ಸ್ಪ್ರೆಸ್ಸೇ ಮಾಡ್ತಿರ್ಲಿಲ್ಲ. ಸೊ ಇವಾಗ ಅದು ನಂಗೆ ಅದು ಬೇಕಾಗಿತ್ತು ಆ್ಯಕ್ಚುಲಿ. ದೇವರೇ ಆ ಒಂದು ಆ ವೇದಿಕೆನ ಕ್ರಿಯೇಟ್ ಮಾಡ್ದ ಅನ್ಸುತ್ತೆ. ಸೂಪರ್ ಕ್ವೀನ್ ಜಿ ಟಿ ವಿದು, ಇವನ್ ಬಿಗ್ ಬಾಸ್ ಅನ್ನೋ ಒಂದು reality show. Bigg Boss reality show ಯಾಕಂತಂದ್ರೆ ಇವಾಗ ಅಲ್ಲಿ ನಮ್ಮ ರಿಯಾಲಿಟಿ ಗೊತ್ತಾಗುತ್ತೆ.
ಎಸ್
ಈಗ ಐವತ್ತು ದಿನಾನು ನೂರು ದಿನಾನು ನಾವು ನಾಟಕ ಮಾಡಕ್ ಚಾನ್ಸೇ ಇಲ್ಲ ಅಲ್ಲಿ.
ಎಸ್ ಎಸ್ ಲೈಫ್ ಸ್ಟೈಲ್ನ ಎಲ್ಲರೂ ನೋಡಿರಲ್ಲ, ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ.
ನಾ ಲೈಫ್ ಸ್ಟೈಲ್ ಹೆಂಗಿರುತ್ತೆ, ನಾ ಹೇಗೆ ಬಿಹೇವ್ ಮಾಡ್ತೀನಿ, ನಾನು ಇನ್ನೊಬ್ಬರ ಹತ್ರ ಹೇಗೆ ಮಾತಾಡ್ತೀನಿ, ಸೊ ಅದೆಲ್ಲ ಈಗ ಎಲ್ಲರೂ ಹೋದ್ರೆ ಅವರೇ ಅಂತಾರೆ, ಓಕೆ ಹೆಂಗಿದ್ರಲ್ಲ ನೀವು, ಹಂಗಿದ್ರಲ್ಲ ಅಂದ್ರೆ ಒಂದೊಂದು ಸೆಕೆಂಡನ್ನು ಅವ್ರು ಅಬ್ಸರ್ವ್ ಮಾಡಿದ್ದಾರೆ ನಮ್ಮನ್ನ. ಸೊ ಆ ಥರ ರಿಯಾಲಿಟಿ ಶೋ ಸಿಗಲ್ಲ ಯಾರಿಗೂ. ಅದು ಸಿಕ್ಕಿದೆ ಅಂದ್ರೆ ನನ್ನೊಂದು ಹಾರ್ಡ್ ವರ್ಕಿಗೆ, ಹಾರ್ಡ್ ವರ್ಕ್ ಪೇಸ್ ಅಂತಾರಲ್ಲ, ಸೊ ಈ ಮೂಲಕ ನಂಗೆ ಸಿಕ್ಕಿದೆ.
ಇನ್ನ ನೀತು ಅವರೇ, ನೀವು ಹೇಳಿದ್ರಿ ನಮ್ಮ ಕಮ್ಯುನಿಟಿ ಈಗೆಲ್ಲ ಮಾಡ್ತಾರೆ, ಅವ್ರಿಗೆ ನೀವು ಏನಾದರೂ ಬದಲಾವಣೆ ಅಂದ್ರೆ ಹೇಗಿರ್ಬೇಕು ಅಂತ ನೀವು ಒಂದಷ್ಟು ಜನಕ್ಕೆ ಟೀಚ್ ಮಾಡೋದಾಗ್ಲಿ, ಅವ್ರಿಗೆ ಹೇಳ್ಕೊಡೋದಾಗ್ಲಿ, ಅದೇನಾದ್ರು ಸ್ಟಾರ್ಟ್ ಮಾಡಿದ್ರೆ ಅಥವಾ ಆಯ್ತಾ?
ಹ್ಮ್ ಹ್ಮ್ ಖಂಡಿತ ತುಂಬಾ ಜನ ನಂಗೆ ಫೋನ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಹಿಂಗ್ ಹೆಂಗಿರ್ಬೇಕು, ನಿಮ್ಮ ಥರ ಆಗ್ಬೇಕು ನಾವು, ನಿಮ್ಮ ಥರ ಮಾಡ್ಲ್ ಆಗ್ಬೇಕು. ನಾನು ಅವ್ರಿಗೆ ಹೇಳೋದಷ್ಟೇ, ಮಾಡ್ಲ್ ಅಷ್ಟೇ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಗುರುತಿಸ್ಕೋಬೋದು. ಈಗ ಮಾಡ್ಲಿಂಗ್ ಅಂದ್ರೆ ಬರೀ ಮಾಡ್ಲಿಂಗ್ ಅಷ್ಟೇ ಸೀಮಿತ ಆಗ್ಬಾರ್ದು, ಟ್ರಾನ್ಸ್ಜೆಂಡರ್ಸು. ಈಗ ನೋಡಿ, ನಾನು ಎಲ್ಲ ಕ್ಷೇತ್ರಗಳಲ್ಲೂ ಇದ್ದೀನಿ. Hotel industry, beauty industry, modelling, tattoo, so ಎಲ್ಲ ಕಡೆ ಇದ್ದಾಗ ಹಾಂ ಆಲ್ರೆಡಿ ಮಾಡಿದ್ದೀನಿ.
Tattoo, ಈಗ ಮತ್ತೆ ಇನ್ನೊಂದು ಆರ್ಟಿಸ್ಟ್ ಕೂಡ ಆಗ್ತಾ ಇದ್ರು. Yes yes
Disney ಹಾಟ್ಸ್ಟಾರಲ್ಲಿ ಇದೆ ಝಾನ್ಸಿ ಅಂತ, ಅದರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ.
okay okay
so ಈಗ ui movie ಮಾಡಿದ್ದೀನಿ. ಸೊ ಹೀಗೆ ನಮ್ಮನ್ನ ನಾವು ತೊಡಗಿಸ್ಕೋಬೇಕು ಎಲ್ಲ ಕಡೆನೂ. ನಮ್ಮಲ್ಲಿ ಏನು ಟ್ಯಾಲೆಂಟ್ ಇರುತ್ತೆ ಅದನ್ನು ಕರೆಕ್ಟಾಗಿ ಸದುಪಯೋಗ ತಗೋಬೇಕು. ನನ್ನ ನೋಡಿ ಎಷ್ಟೊಂದು ಜನ ಈಗ ಹೋಟೆಲ್ ಮಾಡಿದ್ದಾರೆ, ಐಶೂಸ್ ಕಿಚನ್ ಅಂತ ಒಬ್ರು ಮಾಡಿದ್ದಾರೆ ಈಗ ರೀಸೆಂಟಾಗಿ. ಅವರು ಸೇಮ್ ನಂತರನೇ ಬ್ಯೂಟಿ ಪಾರ್ಲರ್ ಮಾಡಿದ್ರು. ನಾ ಎಲ್ಲ ಸಪೋರ್ಟ್ ಮಾಡ್ತಿರ್ತೀನಿ ಅವ್ರಿಗೆ. ಇಲ್ಲ ನಾನು ನಿಮ್ಮನ್ನ ನೋಡಿ ನಾವು ಈ ಥರ ಒಳ್ಳೆ ದಾರಿ ತುಳಿತಾ ಇದ್ದೀವಿ, ಕಾನ್ಫಿಡೆನ್ಸ್ ಬರುತ್ತೆ ಒಂದು, ಓಕೆ ನಾವು ಮಾಡ್ಬೋದು, ನಾವು ಸ್ಟಾರ್ಟ್ ಮಾಡ್ಕೊಂಡ್ರೆ ಜನ ಬಂದೇ ಬರ್ತಾರೆ, ಜನ ಬಂದಾಗ ಅದು ಬಿಸ್ನೆಸ್ ಆಗೇ ಆಗುತ್ತೆ. ಸೊ ಟೇಸ್ಟ್ ಇದ್ದಾಗಂತೂ ಜನ ಬಂದೇ ಬರ್ತಾರೆ. ಈ ಬೆಂಗಳೂರು ಜನಕ್ಕಂದ್ರೆ ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇದ್ದೀರಿ ಅಂದ್ರೆ ಎಷ್ಟು ದೂರ ಬಂದ್ರೂ ತಿಂತಾರೆ.
yes
ಸೊ ಒಬ್ರು ಅದೇ ತುಂಬಾ ಜನಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಚೇಂಜಸ್ ಆಗ್ತಿದ್ದಾರೆ. ಅಂದ್ರೆ ಹಳೆ ಇವ್ರನ್ನ ನಾವು ಚೇಂಜಸ್ ಮಾಡೋಕ್ಕಾಗಲ್ಲ. ಇವಾಗ ನೆಕ್ಸ್ಟ್ ಜನ್ರೇಷನ್ ಏನಿದೆ, ಇವಾಗ ಚಿಕ್ಕ ಮಕ್ಕಳು ಬಂದು ನಾನು ಮಾತಾಡಿಸ್ತಾರೆ, ಬಂದು ನೀತು ಅಕ್ಕ ಹೇಗಿದ್ದೀರಿ ಹಂಗೆ ಹಿಂಗೆ ಅಂತ.
yes yes
ಸೊ ಅವ್ರ ಫ್ರೆಂಡ್ ಯಾರಾದರೂ ಇದ್ದಾಗ, ಎಕ್ಸಾಂಪಲ್ ಅವ್ರು ಸ್ಕೂಲ್ಗೆ ಹೋಗ್ತಿರ್ತಾರೆ, ಕಾಲೇಜ್ಗೆ ಹೋಗ್ತಿರ್ತಾರೆ, ಅವ್ರ ಫ್ರೆಂಡ್ ಯಾರ ನಂತರ ಇದ್ದಾಗ ಅವ್ರು ರಿಲೇಟ್ ಮಾಡ್ತಾರೆ, ಓಕೆ ನೀತು ಅಕ್ಕ ಅಂತಾರನೇ ಇವರು, ಇವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ಇವರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ಬರುತ್ತೆ. ಸೊ ಇನ್ನು ಮುಂದಿನ ಪೀಳಿಗೆಗೆ ಆ ಪ್ರಾಬ್ಲಮ್ ಇರಲ್ಲ. ಯಾಕಂದ್ರೆ ಅವ್ರಿಗೂ ಅನ್ಸುತ್ತೆ, ಓಕೆ ನಾವು ಒಂದು ಗರ್ವದಿಂದ ಒಂದು ಒಂದು ಒಳ್ಳೆ ಪ್ರಜೆಯಾಗಿ ಬದುಕ್ಬೇಕು ಅನ್ನೋದು ಬಂದ್ಬಿಡುತ್ತದೆ ಆಟೋಮೆಟಿಕ್.
ಎಜುಕೇಶನ್ ಸಿಗುತ್ತೆ. ಅದೇ ಥರ ಈಗ ಎಷ್ಟೊಂದು ಎಷ್ಟೊಂದು ಅಕ್ಸೆಪ್ಟೆನ್ಸ್ ಸಿಗುತ್ತೆ. ಈಗ ಮೊದಲೆಲ್ಲ ಈಗ ನಂತರ ಯಾರು ನಿಮ್ಮ ನಿಮ್ಮ ಪಕ್ಕ ಬಂದಾಗ ಯಾರು ಇವರು, ಹೇಗೆ ಇವರು, ಎಂತ ಅಂತ ನಿಮ್ಮ ಕ್ವಶನ್ ಇರುತ್ತೆ. ಇವಾಗ ಆ ಕ್ವಶನ್ ಇರಲ್ಲಲ್ಲ ನಿಮಗೆ. ಓಕೆ, ಇವರು ನಮ್ಮ ಥರನೇ ಮನುಷ್ಯರೇ, ಇವರು ಯಾವುದೋ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮಿಂದ ಆ ಥರ ಆಗಿರ್ತಾರೆ ಹೊರತಾಗಿ ಅವರು ರಕ್ತ ಹಂಚ್ಕೊಂಡೇ ಊಟ ಬಂದಿರೋದು, ಅಂದರೆ ಹುಟ್ಟಿರೋದು. ಸೊ ಹಂಗಾಗಿ ಆ ಭೇದ ಭಾವ ಬರಲ್ಲ ಇನ್ನು ಇನ್ನು ಇನ್ the future. ಇವಾಗಿನ ಇವರು ಅಷ್ಟೇ, ಈಗ ಯಾರು ಇದಾಗಿದ್ದಾರಲ್ಲ ಅವರು ಎಷ್ಟೊಂದು ಕೆಲ್ಸಗಳನ್ನ, ಚಿಕ್ಕ ಚಿಕ್ಕ ಕೆಲ್ಸ, ಚಿಕ್ಕ ಪುಟ್ಟ ಕೆಲಸ, ಬಿಸ್ನೆಸ್ ಎಲ್ಲ ಮಾಡಿಕೊಂಡು ಮುಂದೆ ಬರ್ತಾ ಇದ್ದಾರೆ. ಸೊ ಆಗ್ಲಿ ಅನ್ನೋದು ನಮ್ಮ ಆಸೆ. ನಮ್ಮ ಕಮ್ಯುನಿಟಿನೇ ಎಲ್ಲ ಕ್ಷೇತ್ರಗಳಲ್ಲಿ ನೋಡ್ಬೇಕು ಅನ್ನೋದೊಂದು ಆಸೆ ನನಗೆ. ಸೊ ಅದು ಹಾಗೆ ಆಗುತ್ತೆ, ಆಗಿದೆ ಆಲ್ರೆಡಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡ್ಬೇಕು ಅನ್ನೋದೊಂದು ಆಸೆ.
ಅಂದ್ರೆ ಎಷ್ಟೋ ಜನ ನಿಮ್ಮಷ್ಟು ಓಪನ್ ಅಪ್ ಆಗಿ ಮಾತಾಡೋದಿಲ್ಲ.
ಹಾ
ಅಂದ್ರೆ ಈ ತರ ಜನಗಳಿಗೆ ಎಜುಕೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅವ್ರ ತಲೆಯಲ್ಲಿರೋದು, ಮೈಂಡಲ್ಲಿರೋದೊಂದು ಬ್ಯಾಡ್ ಒಪಿನಿಯನ್ ಹೋಗಿ ಕಂಪ್ಲೀಟ್ ಆಗಿ ಚೇಂಜ್ ಗುಡ್ ಒಪಿನಿಯನ್ ಬರುತ್ತೆ.
ಹ್ಮ್
ಎಷ್ಟೋ ಜನ ಮಾತಾಡಲ್ಲ ಇದ್ರ ಬಗ್ಗೆ, ಏ ನಾನು ಹೆಂಗ್ ಮಾತಾಡ್ಲಿ ಒಂಥರ ಹೆಸಿಟೇಟ್ ಮಾಡ್ಕೋತಾರೆ.
ಹೌದು ಹೌದು ಹ್ಮ್ ಹ್ಮ್ ಹೌದು.
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಇವಾಗ ನಾವು ಎಷ್ಟು ಮುಚ್ಕೋತೀವೋ ಅಷ್ಟು ನಮಗೆ ಮನಸ್ಸಲ್ಲಿ ದುಃಖ ಆಗುತ್ತೆ. ಸೊ ಓಪನ್ ಆಗಿ ಹೇಳ್ರಿ, ನೀವು ಏನಿದ್ದೀರಾ ಅದೇ ಹೇಳ್ಬೇಕಾಗಿರೋದು.
ಅದನ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ.
ಅದನ್ನ ಯಾರು ಚೇಂಜ್ ಮಾಡೋಕ್ಕಾಗಲ್ಲ. ಈಗ ನೀವು ಹೇಳಿಲ್ಲ ಅಂದ್ರೆ ನಿಮಗೆ ನೀವೇ ಮೋಸ ಮಾಡ್ಕೊಂಡಂಗೆ. ಸೊ ನೀವು ಮೋಸ ಮಾಡ್ಕೊಂಡಾಗ ಅದು ಇನ್ನೊಬ್ರಿಗೆ ಮತ್ತೆ ಮೋಸ ಆಗುತ್ತೆ. ಮದುವೆಗಿದ್ವಿ ಅಂತ ಮಾಡ್ತಾರೆ ಇಷ್ಟ ಇಲ್ದೇನೆ. ಸೊ ಅಲ್ಲಿ ಅವ್ರ ಜೀವನ ಹಾಳು ಮಾಡ್ದಂಗೆ. ಸೊ ಆ ಕರ್ಮ ಅಂತ ಇರುತ್ತಲ್ಲ, ಕರ್ಮ ಒಳ್ಳೇದು ಮಾಡಲ್ಲ ಅದು. ಸೊ ಇನ್ನೊಬ್ ನಿಮ್ಗೆ ಗೊತ್ತಿದ್ದು ಇನ್ನೊಬ್ರಿಗೆ ನೀವು ಹೇಳ್ಕೊಳ್ದೆ, ಓಪನ್ ಆಗಿ ಹೇಳ್ದೇನೆ, ಅದು ಮಿಸ್ಗೈಡ್ ಆಗಿ ಹೋದರೆ ಅದು ಇನ್ನೊಬ್ರ ಲೈಫ್ ಹಾಳು ಮಾಡುತ್ತೆ, ಹಾಗೆ ನಿಮ್ಮ ಲೈಫ್ ಹಾಳು ಮಾಡುತ್ತೆ. ಸೊ ಹಾಗೆ ಓಪನ್ ಆಗಿ ಮಾತಾಡ್ರಿ, ಜನ ಅಕ್ಸೆಪ್ಟ್ ಮಾಡ್ಕೋತಾರೆ. ನೀವು ಹೆಂಗಿದ್ರು ಒಂದು ಸ್ವಲ್ಪ ಟೈಮ್ ತಗೋಬೋದು. ಬಿಗಿನಿಂಗಲ್ಲಿ ಆ ಒಂದು ಆ ಒಂದು ಫೀಲ್ ಇದ್ದೇ ಇರುತ್ತೆ. ಸೊ ಆ ಹರ್ಡಲ್ಸ್ ಇದ್ದಾಗಲೇ ನಮಗೂ ಗೊತ್ತಾಗೋದು ನಮ್ಮ ಕೆಪಾಸಿಟಿ ಏನು, ನಾವು ಹೇಗೆ ಜನರ ಜೊತೆ ಬಾಳ್ಬೋದು, ಹೇಗೆ ನಮ್ಮನ್ನ ನಾವು ರೆಡಿ ಮಾಡ್ಕೋಬೋದು, ಹೇಗೆ ನಮ್ಮ ಬಿಹೇವಿಯರ್ನ ಚೇಂಜ್ ಮಾಡ್ಕೋಬೋದು, ಮಾತಿಂದಾಯ್ತು ಎಲ್ಲನೂ ಅಪ್ರೋಚ್ ಆಗಲೇಬೇಕು, ಮಾತಾಡಬೇಕು.
ಅಪ್ರೋಚ್ ಆಗ್ಬೇಕು. ಅಂದ್ರೆ ಇಲ್ಲ ಅಂತಂದ್ರೆ ಫ್ಯೂಚರ್ ಏನು ಅಂತ ಯಾರಿಗೂ ಗೊತ್ತಿರಲ್ಲ, ನಾಳೆ ಏನ್ ಬೇಕಿದ್ರು ಆಗ್ಬೋದು.
ಎಷ್ಟೊಂದು ಜನ ಮಾತಾಡ್ಬೇಕಂದ್ರೆ ಮಾತು ನಂದು ಹಿಂಗಿರುತ್ತೆ, ಜನ ಒಪ್ಕೋತಾರೆ. ನೀವು ಹೆಂಗೆ ಮಾತಾಡ್ರಿ, ಓಪನ್ ಅಪ್ ಆಗ್ರಿ ಫಸ್ಟ್. ಸೊ ನೀವು ಕೆ ಕಮ್ಯುನಿಕೇಟ್ ಮಾಡೋಕ್ಕಾಗಿಲ್ಲ ಅಂದ್ರೂ ಟ್ರೈ ಮಾಡ್ರಿ ಅಟ್ಲೀಸ್ಟ್. ಸೊ ಒಬ್ರು ಹೆಂಗಿರುತ್ತಂದ್ರೆ, ಓಕೆ ನನಗೆ ಇಂಗ್ಲೀಷ್ ಬರಲ್ಲ, ನಂಗೆ ಕನ್ನಡ ಇಷ್ಟು ಸ್ಪಷ್ಟವಾಗಿ ಮಾತಾಡಕ್ ಬರಲ್ಲ, ಇಲ್ಲ ಅಂದ್ರೆ ಧ್ವನಿ ಸ್ವಲ್ಪ ಹುಡುಗನ್ ಥರ ಇರುತ್ತೆ, ಅದು ಅದೊಂದು ಕೀಳರಿಮೆ ಇರುತ್ತೆ. ಬಟ್ ದೇವ್ರು ಹಿಂಗೆ ಹುಟ್ಟಿಸಿದಾನೆ ಅಂದ್ಮೇಲೆ ಮತ್ತೆ ಏನ್ ಮಾಡೋಕ್ಕಾಗಲ್ಲ, ಹೆಂಗಿರುತ್ತೆ ಹಂಗಿರ್ರಿ. ಯಾವ ಯಾವಾಗ ನಾವು ಒಪ್ಕೊಂಡಾಗ ನಮ್ಮನ್ನ ಹತ್ತು ಜನ ಒಪ್ಕೋತಾರೆ. ಸೊ ನೀವೇ ನಿಮ್ಮನ್ನ ಒಪ್ಕೊಂಡಿಲ್ಲ ಅಂದ್ಮೇಲೆ ಹತ್ತು ಜನನ ಹೆಂಗೆ ಒಪ್ಪಿಸ್ತೀರಾ ನೀವು? ಸಾಧ್ಯನೇ ಇಲ್ಲ ಅದು. ಸೊ ಹಾಗೆ ನಿಮ್ಮನ್ನ ನೀವು ಒಪ್ಕೊಳ್ರಿ, ಎಲ್ಲ ಸಾಧ್ಯ ಆಗುತ್ತೆ ಇನ್ನ ಲೈಫ್.
ಇವತ್ತಿಗೂ ಎಲ್ಲ ಫ್ರೆಂಡ್ಸ್ಗಳೆಲ್ಲ ಟಚಲ್ಲಿದ್ದಾರೆ, ನಿಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲ ಟಚಲ್ಲಿದ್ದಾರೆ.
ಎಲ್ಲ ಫ್ರೀ. ಹೌದು, ಮೊನ್ನೆ ಅವ್ರ ಮಗಳ ಬರ್ತಡೇ ಇತ್ತು, ಹೋಗಿದ್ದೆ. ಅವ್ರ ಮಗಳು ನನ್ನ ಫ್ಯಾನ್.
ಓಕೆ, ಓಕೆ,
ನೀತು ಅಕ್ಕ ನೀತು ಅಕ್ಕ ಅಂತ ಬಂದು, ಅವ್ರ ರಾಕೇಶ್ ಅವ್ರ ವೈಫ್ ರಮ್ಯಾ ಅಂತ, ಅವಳು ನನ್ನ ಕ್ಲಾಸ್ಮೇಟು. ಅವಳು ಇವಾಗಲೂ ಅಷ್ಟೇ, ಏ ನೋಡು ನನ್ನಿಂದ ನನಗಿಂತ ನಿಂದೆ ನಿನಗೆ ಕೇಳ್ತಾಳ ಅವಳು ಯಾವಾಗಲೂ. ಯಾವಾಗ ಹಾಂ love marriage, ಹೌದೌದು.
ಅದೇ ಲವ್ ಮ್ಯಾರೇಜಾ? okay okay okay, ಆ ಸ್ಟೋರಿ ಹೇಳಿದ್ರು ನಿಮಗೆ. ಹಾ, ಓಕೆ.
ಅದೇ bigg boss Neethu ಅಕ್ಕ ಯಾವಾಗ ಬರ್ತಾಳೆ, ಹೋಗ್ಬಿಟ್ಲಾ ಮತ್ತೆ ಬರಲ್ವಾ,
ಓಕೆ,
ಸೊ ನೋಡಲ್ಲ ನಾನು ಇನ್ಮೇಲಿಂದ ಅನ್ನೋ ಥರ ಮಾತಾಡ್ತಾರೆ. ಸೊ ಅದೊಂದು ಖುಷಿ ಅಲ್ಲ ಅದು,
ಫ್ರೆಂಡ್ಶಿಪ್ ಇದ್ರೆ ಹಂಗಿರ್ಬೇಕು.
ಹಂಗಿರ್ಬೇಕು. ಎಲ್ಲರೂ ಒಪ್ಕೋತಾರೆ ಈಗ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಹಳುಬ್ರೆಲ್ಲ ಹಳೆ ಫ್ರೆಂಡ್ಸ್ ಎಲ್ಲ ನಂಗೆ ಕಾಲ್ ಮಾಡ್ತಾರೆ ಇವಾಗಲೂ. ಕಾಲ್ ಮಾಡಿ ಓಕೆ ನಾವೇನೋ ಅಂದ್ಕೊಂಡಿದ್ವಿ, ಹೆಂಗೆ ಅಂತ ಹೆಂಗಾಯ್ತಿದು ಅನ್ನೋದೊಂದು ಭಯ ಇತ್ತು, ನೀನು ಅದನ್ನೆಲ್ಲ ತೆಗೆದಾಕ್ಬಿಟ್ಟೆ ನೋಡು, ನಮ್ಗೆ ಈಗ ಪ್ರೌಡಾಗಿ ಹೇಳ್ಕೊತೀವಿ ನಾವು ನೀತು ನನ್ನ ಫ್ರೆಂಡು ಅಂತೇಳಿ. ನಮ್ಮ ನಮ್ಮಲ್ಲಿರೋರೊಬ್ರು ಈ ಥರ ಅಷ್ಟು ಅಚೀವ್ ಮಾಡಿದ್ದಾರೆ ಅಂದರೆ ಖುಷಿ ಆಗುತ್ತೆ ಅಂತ ಮಾತು ಕೇ ಮಾತು ಬರುತ್ತಲ್ಲ, ಅದು ಲೈಕ್ ನಾನು ಅಚೀವ್ ಮಾಡಿದ್ದೀನಿ ಅನ್ನೋದೊಂದು ಆ ಪ್ರೌಡ್ ಇದೆ ಈಗ.
ಇನ್ನು ಮನ್ಸಲ್ಲಿ ಸಾಕಷ್ಟು ಭಯ ಇತ್ತು, ಹೇಗಪ್ಪ ಹೇಳೋದು, ಹೇಗಪ್ಪ ಸೊಸೈಟಿಗೆ ಹೇಳೋದು, ಮನೇಲಿ ಹೇಳೋದು, ಸುತ್ತಮುತ್ತ ಇರೋ ಫ್ರೆಂಡ್ಸ್ಗಳಿಗೆಲ್ಲ ಹೇಳೋದು ಅಂತ.
ಹ್ಮ್
ಅಂದ್ರೆ ಒಂದು ಸ್ಟೇಜಿಗೆ ಬರೋವರೆಗೂ ಮನ್ಸಲ್ಲಿ ನೀವು ಅದೇ ಇತ್ತು ಅಂತ ಹೇಳಿದ್ರಿ.
ಹ್ಮ್
ಯಾವಾಗ ಅದು ಕಂಪ್ಲೀಟ್ ಆಗಿ ಮನ್ಸಿಂದ ಮೈಂಡಿಂದ ಹೋಯ್ತು ಅವತ್ತಿನ ದಿನ ನೆನ್ಸ್ಕೊಳ್ಳೋದಾದ್ರೆ ಹೆಂಗಿದೆ?
ಹ್ಮ್ ಅಂದ್ರೆ ಆ ಭಯ ಇದ್ದೇ ಇತ್ತು. ಕನ್ವ ಓಪನ್ ಅಪ್ ಆದ್ಮೇಲೂ ಆ ಭಯ ಯಾಕಿರುತ್ತಂತಂದ್ರೆ ತುಂಬ ವೇರಿಯೇಷನ್ಸ್ ಇರುತ್ತೆ ಮೈಂಡ್ ಒಳಗಡೆ, ಮನಸ್ಸೊಳಗಡೆ, ಬ್ಲಡ್ಡಿಂದ ಹಿಡಿದು ಸರ್ಜರೀಸು, ಪೇನು. ಈ ಒಪ್ಕೊಳ್ಳೋದೊಂದಾದರೆ ಇನ್ನೊಂದು ಹೋರಾಟ ಮಾಡ್ಬೇಕು ನಾವು, ನಮ್ಮನ್ನು ನಾವು ಕಂಪ್ಲೀಟ್ ಹುಡುಗಿ ಮಾಡ್ಕೊಳ್ಳೋಕ್ಕೆ. ಸೊ ಆ ಹೋರಾಟ ಇದೆಯಲ್ಲ, ಸಿಕ್ಕಾಪಟ್ಟೆ ಕಷ್ಟ ಅದು. ಅದು ಹೆಂಗಂದ್ರೆ ಲೈಕ್ ಹಾರ್ಮೋನ್ಸಿಂದ ಇರುತ್ತೆ. ಹಾರ್ಮೋನ್ಸ್ ಒಂದ್ಸತಿ ಡೋಸೇಜ್ ತೊಗೋಬೇಕಾಗತ್ತೆ. ಸೊ ಸುಮಾರದು ಅದು ಡಾಕ್ಟರ್ಸ್ನ ಮೀಟ್ ಆಗಬೇಕು. ಆ ಟೈಮಲ್ಲಿ ನಮ್ಮ ಬಾಡಿ ಹೀಟ್ ಆಗ್ತಿರುತ್ತೆ ತುಂಬ, ಅಂದರೆ ಲೈಕ್ ಟೆಂಪ್ರೇಚರ್ಸ್ಗೆಲ್ಲ ಅದು ಸೆಟ್ಟೇ ಆಗ್ತಿರಲ್ಲ, ಸೆಕೆ ಆಗ್ತಿರುತ್ತೆ, ಮೈಂಡೆಲ್ಲ ತುಂಬ ಫ್ಲಕ್ಚುಯೇಷನ್ ಇರುತ್ತೆ. ಸೊ ಅದನ್ನ ಹೇಳ್ಕೊಳಕ್ಕೂ ಆಗಲ್ಲ. ಒಂದು ಸ್ಟೇಜಿಗೆ ಬಂದಮೇಲೆ, ಒಂದು ಟೂ ಇಯರ್ಸ್ ಆದಮೇಲೆ ಆ ಒಂದು ಅಂದರೆ ಈಗ ಒಬ್ಬ ಒಂದು ಮನುಷ್ಯನಿಗೆ ಆ ಪೆಟ್ಟು ಕೊಟ್ಟು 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 ಅದು ಅಭ್ಯಾಸ ಆಗ್ಬಿಡುತ್ತೆ ನೋಡಿ, ಆ ಥರ ಸಿಚುವೇಶನ್ ಬಂದ್ಬಿಡ್ತೀವಿ. ಆಮೇಲೆ ನಾವು ಕಂಪ್ಲೀಟಾಗಿ ಒಂದು ಹುಡುಗಿ ಆಗೋದಲ್ಲ.
ಒಂದು ಕಲ್ಲು ಶಿಲೆ ಆಗ್ಬೇಕು ಅಂದ್ರೆ ಸಾವಿರ ಉಳಿ ಪೆಟ್ಟು ಬೀಳಲೇಬೇಕು.
ಸಾವಿರ ನನಗೆ ಕೋಟಿ ಬಿದ್ದಿದೆ ಅಂತ ಅನ್ಕೊಳ್ಳಿ. ಸೊ ಇವಾಗ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಂದರೆ ಇದ್ರ ಹಿಂದೆ ಸಿಕ್ಕಾಪಟ್ಟೆ ಕಷ್ಟ ಇದೆ, ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಮೇ ಬಿ ಆ ಕಷ್ಟ ಬಂದಿದ್ದಕ್ಕೆ ನಾನೊಂದು ವ್ಯಕ್ತಿ ಆಗಿರೋದು ಈಗ. ಮೇ ಬಿ ಆ ಕಷ್ಟ ಬಂದಿಲ್ಲ ಅಂದರೆ ತುಂಬ ಈಸಿ ಗೋಯಿಂಗ್ ಆಗ್ಬಿಡ್ತಿದೆ ಅಂತ ಅನ್ಸುತ್ತೆ. ಓಕೆ, ಲೈಫ್ ಅಂದರೆ ಹಿಂಗೆ ಹಂಗೆ ಆಗ್ಬಿಡುತ್ತೆ ಬಿಡು, ಇವ್ರು ಇದಾರೆ ಬಿಡು, ಅವ್ರು ಇದಾರೆ ಬಿಡು, ಇವ್ರು ಕೇಳಿದರೆ ದುಡ್ಡು ಕೊಡ್ತಾರೆ ಬಿಡು, ಅವ್ರು ಕೇಳಿದ್ರೆ ಇದು ಮಾಡ್ತಾರೆ ಬಿಡು ಅನ್ನೋದು ಅದು ಬಂದ್ಬಿಟ್ಟಿದ್ರೆ ಮೇ ಬಿ ನಾನು ಹಿಂಗೆ ಆಗ್ತಿರ್ಲಿಲ್ಲ. ಯಾರೋ ನನಗೇನೂ ಕೊಟ್ಟಿಲ್ಲ, ಯಾರೋ ನನಗೆಲ್ಲರೂ ಅವಾಯ್ಡ್ ಮಾಡಿದ್ದಾರೆ, ಯಾರೋ ನನ್ನ ಒಪ್ಕೊಂಡಿಲ್ಲ ಅಂದಿದ್ದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ. ಎಲ್ಲರೂ ನಾನು ಅವಾಗಲೇ ಅಷ್ಟಿದೆ ನನಗೆ ಅಂತ ಮಾಡ್ಬಿಟ್ಟಿದ್ರೆ ಮೇ ಬಿ ಈ ಕಲ್ಲು ಒಂದು ಶಿಲೆ ಆಗ್ತಿರ್ಲಿಲ್ಲ ಅನ್ಸುತ್ತೆ.
ಮೇ ಬಿ ಆ ದೇವ್ರ ಪವಾಡ ಒಂದು ಶಕ್ತಿ ಇತ್ತು ಅನಿಸುತ್ತೆ. ಆ ಶಕ್ತಿನೇ ನನಗೆ ಇಲ್ಲಿವರೆಗೂ ಕರ್ಕೊಂಬಂದಿರೋದು. ನಾನು ಮೆಡಿಟೇಷನ್, ಯೋಗ ಎಲ್ಲ ಮಾಡ್ತೀನಿ. ಸೊ ಹಾಗಾಗಿ ಆ ಟೈಮಿಂದ ನನ್ನ ಮೈಂಡು, ಸೋಲು ಒಂದು ಕನೆಕ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನೀನು ಜೆಂಡರ್ ಬಿಟ್ಬಿಡಿ, ಇಲ್ಲಿ ಜೆಂಡರ್ಗಿಂತ ಮುಖ್ಯ ನೀನೊಂದು ಮ ಒಂದು ಮನುಷ್ಯ, ನೀನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಜೀವನ ಮಾಡಿದಾಗ ಜನ ಅಕ್ಸೆಪ್ಟ್ ಮಾಡ್ತಾರೆ. ಇಲ್ಲಿ ಜೆಂಡರ್ ನೋಡಲ್ಲ, ಒಂದು ಆ್ಯಸ್ ಅ ಪರ್ಸನ್ ಆಗಿ ನೀನು ಇಷ್ಟಪಡ್ತಾರಲ್ಲ, ಅದು ಪ್ಯೂರ್ ಲವ್. ಸೊ ಅದು ಕಂಡ್ಕೊಂಡೆ. ಅವಾಗಿಂದ like I am complete person ಅಂತ ಹೇಳ್ಬೋದು.